ಆ ರೇವಮ್ಮ ತಾಯಿ ಪತಿದೇವರ ಮನೆಯೊಳಗ ಹೇಗಿದ್ದಾಳೆ ಅನ್ನೋದನ್ನು ನಾವೆಲ್ಲ ಚಿಂತನೆಯನ್ನು ಮಾಡಿ, ಈ ಸಿದ್ಧಲಿಂಗನ ಸಂಸಾರ ಹೇಗಾಗಿದೆ ಅಂದ್ರೆ ಲೌಕಿಕವಾಗಿರುವಂಥ ಪ್ರಪಂಚ ಇಲ್ಲದೆ ಅಲೌಕಿಕವಾಗಿರುವಂಥ ಪ್ರಪಂಚದಾಗ ನಡೆಯುತ್ತಾನೆ. ಹೀಗೆ ಈ ಸಿದ್ಧಲಿಂಗನ ಪ್ರಪಂಚ ನಮ್ಮ ನಿಮ್ಮ ಹಾಗೆ ಕಂಡ್ರೂ ಕೂಡ ಅವನ ಪ್ರಪಂಚದಾಗ ಭಕ್ತಿ ಪ್ರಪಂಚ, ಭಕ್ತಿ ಪ್ರಪಂಚ ಅದು. ಈ ಭಕ್ತಿಯ ಪ್ರಪಂಚ ಅನ್ನೋದ ಹೇಗಿರ್ತದೆ ನೋಡಿ. ಅವರು ಈ ಲೋಕದಾಗ ಇದ್ದರನ ಅವರೆಲ್ಲ ವರ್ತನೆಗಳು ಆ ಲೋಕದ್ದಾಗಿರ್ತಾವೆ. ನೀವು ಶಿಶುನಾಳ ಶರೀಫನ ಹೆಸರು ಕೇಳೀರಿ, ಭಕ್ತಿ ಪ್ರಪಂಚ ಅಂದ್ರೆ ಹೆಂಗಿರ್ತಾವ. ಆ ಶಿಶುನಾಳ ಶರೀಫ ಹೊಲನ ಪಾಲ್ಯ ಹಚ್ಚಿದ್ದ. ಶರೀಫ ಹೊಲ ಪಾಲ್ಯ ಹಚ್ಚಾನ, ಆ ರೈತ ಜ್ವಾಳ ಬಿತ್ಯಾನ, ರಾಶಿ ಮಾಡಿ ಶರೀಫರ ಮನ್ಯಾಗ ಹಚ್ಚಾನ. ಶರೀಫರ ಮನ್ಯಾಗ ಯಾವಾಗ ಶರೀಫರ ಮನ್ಯಾಗ ಹಚ್ಚಾನ, ಆ ಪ್ರಸಂಗದೊಳಗೆ ತಿಂಗಳ 2 ತಿಂಗಳ ಹೋಯ್ತು. ಈ ಶರೀಫ ಅವ ಪಾಲ್ಯ ಮಾಡಿದ ರೈತನಿಗೆ ಜ್ವಾಳ ಪಾಲ ಮಾಡಿ ಕೊಡಲೇ ಇಲ್ಲ. ಯಾವಾಗ ಪಾಲ ಮಾಡಿ ಕೊಡಲಿಲ್ಲ, ಆ ರೈತ ಅಂತಾನ, ಏ ಶರೀಫ, ನೀನು ಹೊಲಾನ ಪಾಲ ಮಾಡೀನಿ, ಸಾವನ ಪಾಲ ಮಾಡೀನಿ, ನನಗೆಟ್ಟು ಬರ್ತಾವ ಅರ್ಧ ಪಾಲನ ಅಳದು ಕೊಡುವಪ್ಪ ಅಂತ ಹೇಳದ. ಆಗ ಶರೀಫ ಜ್ವಾಳನ ನೆಲಕ್ಕೆ ಹಾಕದ, ಅಳೆಯುವ ಶೇರ್ ತಗೊಂಡ ಅಳ್ಯಾಕತ್ತ. ಅವ ಹೆಂಗೆ ಅಳ್ಯಾಕತ್ನ ಅಂದ್ರ, ಆ ರೈತ ಚೀಲ ಹಿಡ್ದಾನ, ಇವ ಜ್ವಾಳ ಅಳಿತಾನ. ಒಂದು ಅಂದ, ಎರಡು ಅಂದ, ಮೂರಂದ, ಬರೀ ಮೂರ ಅನ್ನಕತ್ಯಾನ. ಅವು 30 ಸೇರು ಜ್ವಾಳ ಆಗ್ಯಾವ, 30 ಸೇರು. ಆಗ ರೈತ ಅಂತಾನೆ, ಏ ಶರೀಫ, ನೀನು ಗೌಂಟಿ ಸಾಲಿ ಮಾಸ್ತರ್ ಇದೀದಿ, ಅಂಕಿಯರೇ ಬರ್ತಾವ ಇಲ್ಲೋ ನಿನಗ, ಬರೇ ಮೂರ ಅನ್ನಕತ್ತಿದಿ, 30 ಆಗ್ಯಾವ ಅಂದ. ಆಗ ಶರೀಫ್ ಅಂದ, 3 ಬಂದಗಳಿಗೆ ನನಗೊಂದು ನೆನಪಾಗ್ತದಂದ. ಮುಂದೆ 4 ಅಂದ, 5 ಅಂದ, 6 ಅಂದ, ಬರೀ 6 ಅನ್ನಕತ್ತೇನೆ ವಿನ ಅವು 60 ಸೇರು ಜೋಳ ಆಗಿಬಿಟ್ಟು. ಮತ್ತು ಆಗ ಶರೀಫ 60 ಶೇರ್ ಆಗ್ಯಾವ, ನೀ ಬರೀ ಆರನ್ನ ಕತ್ತಿಯಲ್ಲ. ಶರೀಫ ಅಂದ, 6 ಅಂಕಿ ಬಂದಗಳಿಗೆ ನನಗೊಂದು ನೆನಪಾಗ್ತದಂದವ. ಮುಂದ 7 ಅಂದ, 8 ಅಂದ, 9 ಅಂದ, ಬರೀ 9 ಅನ್ನಕತ್ಯಾನೆ. ಜ್ವಾಳ 90 ಶೇರ್ ಆಗ್ಯಾವ, 90 ಶೇರ್. ಶರೀಫ ಅಂದ, ಈ 9 ಬಂಧಗಳಿಗೆ ನನಗೊಂದು ನೆನಪಾಗ್ತದ ಭಕ್ತಿ ಪ್ರಪಂಚ. ಈ ಶರೀಫನಿಗೆ 3 6 9 ಬಂದ್ರ ಏನು ನೆನಪಾಗ್ತಿತ್ತ? ಈ ಮನುಷ್ಯನಲ್ಲಿ 3 ಮಲಗಳದಾವೆ. ಒಂದು ಆಣವ ಮಲ, ಒಂದು ಮಾಯಾಮಲ, ಒಂದು ಕಾರ್ಮಿಕ ಮಲ. ಯಾವಾಗ ಈ ಮೂರರಿಂದ ನಾ ಮುಕ್ತನಾಗಬೇಕು ಅಂತ ಯೋಚನೆ ಬರ್ತಿತ್ತಂತ. 6 ಅಂಕಿ ಬಂದ್ರೆ ಏನು ನೆನಪಾಗ್ತಿತ್ತ? ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರವೆನ್ನುವಂಥ 6 ಅರಿಷಡ್ ವೈರಿಗಳೇನದಾವೆ, ಇವುಗಳಿಂದ ನಾ ಯಾವಾಗ ಗೆದಿಲಿ ಅಂತ ನೆನಪಾಗ್ತಿತ್ತಂತ. ಇನ್ನು 9 ಬಂದ್ರೆ ಶರೀಫನಿಗೆ ಏನು ನೆನಪಾಗ್ತಿತ್ತ? ಈ ದೇಹಕ್ಕ 9 ತೂತಿನ ಗಡಿಗಿ ಅಂತ ಕರಿತಿ. 9 ರಂಧ್ರಗಳದಾವೆ ಈ ದೇಹಕ್ಕ, ಒಂದಲ್ಲ ಎರಡಲ್ಲ 9 ರಂಧ್ರಗಳದಾವೆ. ಈ 9 ರಂಧ್ರಗಳಿಂದ ಭಗವಂತ ಯಾವಾಗ ನಾ ಮುಕ್ತನಾಗಿ ನಿನ್ನೆಡೆಗೆ ಬರಲಿ ಅಂತ ನೆನಪಾಗ್ತಿತ್ತಂತ. ನಾ ಇದನ್ನು ಯಾಕೆ ಹೇಳದೆ, ಲೌಕಿಕವಾಗಿರುವಂಥ ಪ್ರಪಂಚನೇ ಬೇರೆ, ಅಲೌಕಿಕವಾಗಿರುವ ಪ್ರಪಂಚನೇ ಬೇರೆ. ಹೀಗೆ ಇದ್ದವರ ಈ ನಾಡಿನ್ಯಾಗ ಇವರೆಲ್ಲ ಗುರುತಾಗ್ಯಾರ. ನಾವೆಲ್ಲ ಇಂಥ ಭಕ್ತಿ ಇಂಥ ವಿಚಾರಗಳು ನಮ್ಮಲ್ಲಿ ಎಲ್ಲಿ ಅವ್ರಿ? ನಮ್ಮ ಎಲ್ಲ ಚಟದ ಭಕ್ತಿಯಾಗ್ಯಾವ, ಖರೆ ಭಕ್ತಿನೇ ಇಲ್ಲ ನಮಗೆ. ಸೋಮ ಮಳ್ಳನ್ನು ಕಂಡು ಮಳ್ಳ ಟ್ಯಾ ಅಂದಿತ್ತಂತ. ನಾವು ತಿಳಿದು ಮಾಡುವ ಜನಗಳು ಬಹಳ ಕಮ್ಮಿಯಾಗಿ, ತಿಳಿದು ಮಾಡ್ರಿ ಬಹಳ ನೆಮ್ಮದಿ ಅದ, ತಿಳಿದು ಮಾಡ್ರಿ ಬಹಳ ಸುಖ ಅದ. ಈಗ ಒಂದು ಕಲಬುರಗಿಯಾಗ ಒಂದು ಮುದುಕಿ ಬೀಸ್ತಿತ್ತಂತ, ಜ್ವಾಳ ಬೀಸು ಕಲ್ಲಾಗ ಬೀಸ್ತಿತ್ತಂತ. ಆ ಬೀಸ ಎಳೆಗೆ ಒಂದು ಹಾಡ ಹಾಡಕತ್ತಿತ್ತು. ಏನು ಹಾಡ್ತಿತ್ತ? ಕಲ್ಯಾಣದಯ್ಯ ಕಲಬುರಗಿ ಅಯ್ಯ, ನನ್ನ ಮನೆಗೆ ಬಂದ ಉಂಡೋಗಯ್ಯ, ನನ್ನ ಮನೆಗೆ ಬಂದ ಉಂಡೋಗಯ್ಯ ಅಂತಿತ್ತು. ಕಲ್ಯಾಣದವ ಒಬ್ಬ ಐನೋರು ಬಂದಿದ್ದ. ಅದು ಬಿಸಿಲಿನ ವ್ಯಾಳೆ, 2 ಗಂಟೆ ಆಗ್ಯದ. ಈ ಮುದುಕಿ ಮನೆ ಮುಂದೆ 5 ಹೊಂಟಿದ್ದ. ಆ ಮುದುಕಿ ಏನಂತಿತ್ತ? ಕಲ್ಯಾಣದಯ್ಯ ಅಂತಿತ್ತು. ಕಲ್ಯಾಣದವನೇ ಅವ. ಕಲಬುರಗಿ ಅಯ್ಯ ಅಂತಾಳ, ಕಲಬುರಗಿಯಾಗ ಅದಾನ, ಮನೆಗೆ ಬಂದ ಉಂಡೋಗಂತಾಳ ಅಂತ ಹೇಳಿ ಉಣ್ಣಾಕ್ ಹೋದ್ ನೋಡ್ರಿ ಇವ.
ಮುದುಕಿ ಅಂದಳು, ನಮ್ಮ ಮನೆಗೆ ಯಾಕೆ ಬಂದಿದಿ ಅಂದಳು. ಇಲ್ಲ, ಇನ್ನ ಈಗ ನೀ ಹಾಡಿಯಲ್ಲ, ಕಲ್ಯಾಣದವ ಕಲಬುರಗಿ ಆಗಿದ್ದೀನಿ, ಉಣ್ಣಾಕ ಕರೆದಿಯಲ್ಲ, ನಾ ಬಂದೀನಿ ಅಂದ. ಆ ಮುದುಕಿ ಅಂತಂತ, ಸ್ವಾಮ್ಯಾರ ನಾ ಹಾಡಿ ನನ್ನ ಚಟಕ್ಕೆ, ನೀ ಹೋಗಿ ನಿನ್ನ ಮಠಕ್ಕೆ ಅಂತದು. ನಾ ಏನು ಖರೆ ಖರೆ ಹಾಡೀನಿ ಏನು ಸೋಮ ಚಟಕ್ಕೆ ಹಾಡಿ? ನಾ ಹೇಳದ ಇಂಥ ಭಕ್ತಿಗಳೇ ನಮ್ಮಲ್ಲಿ ತುಂಬಿ ತುಳುಕುವಾಗ ಇಲ್ಲಿ ರೇವಮ್ಮನಲ್ಲಿರುವಂಥ ಪತಿಭಕ್ತಿಯಾಗಲಿ ಗುರುಭಕ್ತಿಯಾಗಲಿ ಎಷ್ಟು ವಿಚಾರಣೆ ಮಾಡಿದರೂ ಕಮ್ಮಿ ಅದ, ಕಮ್ಮಿ ಅದ. ಅದಕ್ಕಾಗಿಯೇ ಇವರ ಪ್ರಪಂಚ ಭಕ್ತಿಯ ಪ್ರಪಂಚವಾಗಿ ಅದ. ಏನು ಭಕ್ತಿ ಪ್ರಪಂಚ ಮಾಡ್ರಿ, ಆ ಶರಣ ಮುತ್ಯ ದಿನ ನಿಮ್ಮ ಮನ್ಯಾಗ ಬರ್ತಾನ, ದಿನ ನಿಮ್ಮ ಮನ್ಯಾಗ ಬರ್ತಾನ. ಬರಲ್ಲ ಅಂತ ಹಂಗೇನಿಲ್ಲ. ಆದರೆ ಅವ ಬರುವಂಗ ನಮ್ಮ ನಡವಳಿಕೆ ಇರಬೇಕ, ನಮ್ಮ ರೀತಿ ರಿವಾಜಗಳಿರಬೇಕು ನಮಗೆ. ಇವತ್ತ ಹೇಮರೆಡ್ಡಿ ಮಲ್ಲಮ್ಮ ಆಕೆ ದನ ಕಾಯಾಗ ಆಕೆಗೆ ಕಲ್ಲ ಮುಳ್ಳ ಚುಚ್ಚಬಾರದ, ಕಾಲಿಗೆ ಬಿಸಿಲು ಹತ್ತಬಾರದ, ಕಾಲು ಸುಡಬಾರದು ಅಂತ ಮಲ್ಲಯ್ಯ ದನ ಕಾಯಾಗ ರೇಷ್ಮೆ ಅರಿವಿ ಒಯ್ದು ಹಾಸ್ತಿದ್ನಂತ ಇದ್ರ ಮ್ಯಾಲ ಹೋಲಿ ಅಂತ. ದೇವರ ಮಾಡ್ಯಾನ ವಿನ ಆಕೆ ಜ್ವಾಳ ಬೀಸುವಾಗ ಮಲ್ಲಯ್ಯ ಬಂದ ಜ್ವಾಳ ಬೀಸಿದ ಕಥೆ ನಿಮಗೆ ಗೊತ್ತದ. ನಮ್ಮ ಮನ್ಯಾಗ ನಮ್ಮ ಆಳ ಮಾತು ಕೇಳಲಾರ್ದಾಗ ದೇವರ ಬಂದ ಹೇಮರೆಡ್ಡಿ ಮಲ್ಲಮ್ಮನ ಜ್ವಾಳ ಬೀಸ್ತಾನ ಅಂದ್ರ ಅವ್ರ ಭಕ್ತಿ ಹೆಂಗಿರಬೇಕು ಯೋಚನೆ ಮಾಡ್ರಿ. ಅದಕ್ಕಾಗಿಯೇ ನಿಮ್ಮಗಳಿಗೆ ಯಾವುದೋ ಒಂದು ವಿಷಯ ಬಂದಾಗ ನಾ ಯಾಕೆ ನಿಮಗೆ ಹೇಳ್ತೀನಿ ಅಂದರೆ, ನಿಮ್ಮಲ್ಲಿ ಮುಗ್ಧವಾಗಿರುವಂಥ ಭಕ್ತಿ ಅದೇ. ಯಾರ ಅಂಚನಾಳ ಗ್ರಾಮದೊಳಗೆ ನೀವೆಲ್ಲ ಬಹಳ ಮುಗ್ಧತೆಯಿಂದ ಎಲ್ಲ ಯೋಚನೆ ಮಾಡ್ತಿ. ದೇವರ ಮುಗ್ಧತೆಗೆ ಬೇಗ ಒಲಿತಾನೆ, ಬೇಡರ ಕಣ್ಣಪ್ಪಗೊಲದಾನೆ, ಕನ್ಯೆಕೋಳೂರಿನ ಕೊಡಗೂಸಿಗೊಲಿದಾನೆ. ಅಲ್ಲಿ ಮುಗ್ಧತೆ ಅದ, ಮುಗ್ಧತೆ ಅದ. ಅದಕ್ಕೆ ಬಸವಣ್ಣವ್ರು ಹೇಳಿದರು, ಭಗವಂತ ನಾದಕ್ಕನ ಒಲಿಯಲ್ಲ, ವೇದಕ್ಕನ ಒಲಿಯಲ್ಲ, ಭಕ್ತಿಗೆ ಒಲಿತಾನೆ ಅಂತ ಹೇಳ್ತಾ. ಆ ಭಕ್ತಿಗೆ ಒಲಿಬೇಕಾದರೆ ನಮ್ಮ ನಿಜವಾಗಿರುವಂಥ ಭಾವಗಳು ಅದರಲ್ಲಿ ಕಾಣಬೇಕಾಗ್ತದೆ. ಅದಕ್ಕೆ ನೋಡಿ ಇಲ್ಲಿ ಆ ರೇವಮ್ಮ ತಾಯಿ ಇಂಥ ಭಕ್ತಿಯನ್ನಿಟ್ಟುಕೊಂಡಾಳಲ್ಲ, ಆ ಭಕ್ತಿಯೊಳಗೆ ನಿತ್ಯ ನಿತ್ಯ ಭಗವಂತನನ್ನು ಕಾಣುತ್ತಾ. ಆದರೆ ಭಕ್ತಿ ಮಾಡಾಗ ಜರ ಹೈರಾಣಿರ್ತದ, ಹೈರಾಣಿರ್ತದ. ಇದು ಭಕ್ತಿ ಅನ್ನೋದು ಹೆಂಗಿರ್ತದೆ ಅಂದ್ರೆ, ದೇವರ ಸಮೀಪ ನಾವು ಹೋದೇವಂದ್ರೆ ಜರ ಅಳಿಗಾಡಿಸಿ ನೋಡ್ತಾನೆ, ನಮ್ಮನ್ನು ಅಳಿಗಾಡಿಸಿ ನೋಡ್ತಾನೆ.
ತನುವನಲ್ಲಾಡಿಸಿ, ಮನವನಲ್ಲಾಡಿಸಿ, ಧನವನಲ್ಲಾಡಿಸಿ. ಆ ದೇವರ ಸಮೀಪನ ಹೋದೇವಂದ್ರೆ ಇವೆಲ್ಲವನ್ನ ಜರ ಅಳಿಗಾಡಿಸಿ ಅಳಿಗಾಡಿಸಿ ನೋಡ್ತಾನೆ. ಇದು ಎಲ್ಲಕ್ಕ ನೀ ಅಂಜಲಿಲ್ಲ, ಕೊನೆಗೆ ನಿನ್ನನ್ನು ಕರವಿಡಿದು ಎತ್ತಿಕೋತಾನ, ಎತ್ಕೋತಾನ. ಈಗ ಆಯುರ್ವೇದ ಡಾಕ್ಟ್ರ ಔಷಧ ಕೊಡಬೇಕಾದ್ರೆ ಮೊದಲೊಂದು ಔಷಧ ಕೊಡ್ತಾನ ರೋಗಿಗೇನು, ಸೋನಾಮುಖಿ ಅನ್ನೋ ಔಷಧ ಕೊಡ್ತಾನೆ. ಹೊಟ್ಯಾಗ ಏನದ ಅದೆಲ್ಲ ಜುಲಾಬ ಮಾಡ್ತಾನ, ಮೊದಲು ಜುಲಾಬ್ ಮಾಡ್ತಾನ. ಯಾವಾಗ ಹೊಟ್ಟೆಯಾಗಿರೋದು ಜುಲಾಬ ಮಾಡ್ದನ ಅಂದ್ರೆ ಅವ ಏನು ಔಷಧ ಕೊಟ್ರನು ರೋಗಿಗೆ ಪರಿಣಾಮ ಆಗ್ತದ. ಇಲ್ಲಿ ಭಗವಂತ ನಮಗನೂ ಜುಲಾಬ ಕೊಡ್ತಾನೆ. ಯಾವುದು? ತನುವನಲ್ಲಾಡಿಸಿ, ಮನವನಲ್ಲಾಡಿಸಿ, ಧನವನಲ್ಲಾಡಿಸಿ. ಈ ಜುಲಾಬದಾಗ ನೀ ಗೆದ್ದಿ ಅಂದ್ರ ಕೊನೆಗೆ ಕರವಿಡಿದು ಎತ್ತಿಕೊಂಬ ಅಂತ ಹೇಳ್ತಾ. ಇಂಥ ಗಟ್ಟಿ ಇದ್ರೊಳಗ ದೇವರು ಹೆಂಗ ಒಲಿತಾನೆ ಅನ್ನೋದಕ್ಕೆ ಒಂದು ಸಣ್ಣ ಕತೆ ಹೇಳ್ತೀನಿ ನಿಮಗೆ. ಒಬ್ಬ ಸಂತ 60 ವರ್ಷ ಅನ್ನದಾನ ಮಾಡಿದ್ದ. 60 ವರ್ಷ ಹಗಲ ರಾತ್ರಿ ಯಾರ ಬರಲಿ ಯಾರ ಬರಲಿ ಬಂದವರಿಗೆ ನೀಡಾವ, ಬಂದವರಿಗೆ ನೀಡಾವ. ಹಿಂಗ ಏನು 60 ವರ್ಷ ಅನ್ನದಾನ ಮಾಡ್ಕೊಂಬಂದಾನೆ. ಮುಂದೆ ಕರ್ಮಧರ್ಮ ಸಂಯೋಗ ಅವನಿಗೆ ಬಡತನ ಬಂದು ಬಿಡ್ತು, ಬಡತನ ಬಂದು ಬಿಡ್ತು. ನಾ ಹೇಳಿನೆಲ್ಲ, ದೇವರ ಸಮೀಪ ಹೋದಾಗ ಇವೆಲ್ಲ ಪರೀಕ್ಷೆಯ ಕಾಲಗಳೇ ಇದು. ಯಾವಾಗ ಬಡತನ ಬತ್ತ ಅವನ ಮನ್ಯಾಗ ಗಂಡ ಹೆಂಡತಿ, ಸಂತ ಸಂತನ ಹೆಂಡತಿ ಮನ್ಯಾಗ 3 ದಿನಗಳಿಂದ ನೀರು ಕುಡಿದು ಮಕ್ಕೊಂಡಾರ. ಮನ್ಯಾಗ ಏನೂ ಇಲ್ಲ, ಕಾಳು ಕಡಿ ಅನ್ನ ಏನೂ ಇಲ್ಲ. ಈಗಿರುವ ಸಂತನ ಮನೆಗೆ ಒಂದು 50-60 ಮಂದಿ ಬಂದರಂತ. ಯಪ್ಪ, ನಮಗೆ ಭಾಳ ಹಸಿವೆ ಆಗ್ಯದ, ಹಸಿವೆ ಆಗ್ಯದ, ಜರ ಏನಾರ ಅನ್ನ ಕೊಡು, ಅನ್ನ ಕೊಡು ಅಂದರು. ಸಂತನ ಮನ್ಯಾಗ ಏನೂ ಇಲ್ಲ. ಮಗ್ಗಲ ಮನೆಗೆ ಹೋಗಿ ಕೇಳಿದ್ರೆ ಯಾರು ಕೊಡಲ್ಲ. ಇವರಿಗೆ ಅನ್ನ ನೀಡಲಿಲ್ಲ ಅಂದ್ರೆ ನಾ 60 ವರ್ಷ ಏನ ನಿಯಮ ಮಾಡೀನಿ, ಕೆಟ್ಟು ಹೋಗ್ತದ, ಹ್ಯಾಂಗ ಮಾಡಲಿ ಅಂತ ಹೇಳಿ ಆ ಸಂತ ಹೆಂಡತಿಗೆ ಹೇಳ್ತಾನೆ, ಮನ್ಯಾಗ ಏನಾರ ಅದ ಏನೋ ನೋಡು, ಮನ್ಯಾಗ ಏನಾರ ಅದ ಏನೋ ನೋಡು ಅಂದರೆ ಆ ಹೆಂಡತಿ ನೋಡೋದ್ರಾಗ ಗಡಿಗೆ ಮಡಿಕೆ ಇಳಿಸೋದ್ರಾಗ ಆ ಗಡಿಗ್ಯಾಗ ಒಂದು 3 ಬಗಸಿ ಜ್ವಾಳದ ಹಿಟ್ಟಿತ್ತಂತ.
ಆ ಜ್ವಾಳದ ಹಿಟ್ಟನ್ನ ಗಂಜಿ ಮಾಡಿ ಬಂದವರಿಗೆ ನೀಡ್ಯಾರ. ಇವರು ನೀರು ಕುಡಿದು ಮಕ್ಕೊಂಡಾರ. ಅವರೆಲ್ಲ ಉಂಡು ಹೊರಗಡೆ ಮಲಗ್ಯಾರ. ಸಂತನ ಹೆಂಡತಿ ಮಲಗ್ಯಾರ. ಅವರಿಗೆ ನಿದ್ರೆ ಬರಲಿಲ್ಲ. ಭಾಳ ಚಿಂತೆ ಐತಿ. ಯಾಕ ಮುಂಜಾನೆ ಎದ್ರ ಇವರೆಲ್ಲರಿಗೆ ಏನು ಮಾಡಿ ನೀಡಬೇಕು, ಇವ್ರಿಗೆ ಏನು ಮಾಡಿ ನೀಡಬೇಕನ್ನುವ ಚಿಂತೆ ಸಂತನಿಗೆ ಕಾಡಾಕತ್ತ. ಏನು ಮಲಗಿದ್ದ, ನಿದ್ರೆ ಬರಲಿಲ್ಲ, ಎದ್ದು ಕುತ್ಕೊಂಡ. ಆ ಎದ್ದು ಕುಂತಗಳಿಗೆ ಅವ ಓದ ಪುಸ್ತಕ ಇದ್ದು ಗ್ರಂಥಗಳು, ಒಂದು ಪುಸ್ತಕ ಹಿಂಗೆ ಕೈಯಾಗ ತಗೊಂಡ, ಅದು ಭಗವದ್ಗೀತೆ ಅವನ ಕೈಯಾಗ ಸಿಕ್ತು. ಆ ಭಗವದ್ಗೀತೆಯೊಳಗ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಹೇಳ್ತಾನೆ. ಏನು ಹೇಳ್ತಾನ? ಯಾರು ನನ್ನನ್ನು ಅನನ್ಯ ಗತಿಕರಾಗಿ ಧ್ಯಾನ ಪೂಜೆಯನ್ನು ಮಾಡ್ತಾರ ಅವರ ಯೋಗಕ್ಷೇಮ ನಾನು ನೋಡ್ಕೋತೀನಿ ಅಂತ ಶ್ರೀಕೃಷ್ಣ ಪರಮಾತ್ಮ ಆ ಗೀತೆಯೊಳಗೆ ಹೇಳೋದನ್ನು ಓದದ. ಈ ಓದಿದ ಸಂತಂದ, ಇದು ಸುಮ್ಮನೆ ಬರ್ದಾರ ಅಂದವ. ಇದು ಖರೇನೇ ಬರ್ದಿದ್ರ, ಇದು ನಿಜಾನೇ ಆಗಿದ್ರ, ನಾ 60 ವರ್ಷ ಅನ್ನದಾನ ಮಾಡೀನಿ, ನಾಳಿನ ಅನ್ನ ಕೊಡಬೇಕಾಗಿತ್ತು, ಇದೆಲ್ಲ ಸುಮ್ಮನೆ ಬರ್ದಾರ ಅಂತ ಹೇಳಿ ಆ ಭಗವದ್ಗೀತೆಯ ಶ್ಲೋಕದ ಮೇಲೆ ಒಂದು ಕೆಂಪುಗೆರೆ ಎಳೆದ ಮೂಲ್ಯಾಗ ಒಗದ ಗ್ರಂಥ ಅದನ್ನು. ಮತ್ತ ಮಲಗದನ್ರಿ, ಮತ್ತ ನಿದ್ರೆ ಬರಲಿಲ್ಲ. ಯಾವಾಗ ನಿದ್ರೆ ಬರಲಿಲ್ಲ, ಮತ್ತ ಹೇಳ್ತಾನೆ, ಎದ್ದು ನೋಡ್ತಾನೆ, ಮತ್ತೊಂದು ಗ್ರಂಥ ಅವನ ಕೈಯೊಳಗ ಸಿಕ್ತು. ಅದು ಶರಣರ ಹಾಡಿನ ಗ್ರಂಥವಾಗಿತ್ತು. ಅದರಾಗ ಏನು ಬರ್ದಿದಾರ? ನಂಬು ನಂಬಲೆ ಮನವೇ ಹಂಬಲಿಸದಿರುಬರಿದೆ, ನಂಬಿಕೆಯ ಕಾರಣವು ಸಾಂಬನೊಲಿಸುವುದಕ್ಕೆ ಅಂತ ಬರೆದಿತ್ತು. ಆ ಸಂತಂದ, ಇದನ್ನು ನಂಬಿನೇ 60 ವರ್ಷ ಅನ್ನದಾನ ಮಾಡೀನಿ, ನಾಳಿನ ಅನ್ನಕ್ಕೆ ದಿಕ್ಕಿಲ್ಲ, ಇದನ್ನು ಸುಮ್ಮ ಬರ್ದಾರಂದ. ಒಂದು ಕೆಂಪು ಗೆರಿ ಎಳೆದ ಮೂಲ್ಯಾಗ ಒಗದ. ಮತ್ತ ಮಲಗಿಕೊಂಡ, ಮತ್ತ ನಿದ್ರೆ ಬರಲಿಲ್ಲ. ಮತ್ತ ಎದ್ದ. ಎದ್ರೆ ಬಸವಣ್ಣವರ ವಚನ ಸಿಕ್ತು ಅವನ ಕೈಯಾಗ. ಆ ಬಸವಣ್ಣವರ ವಚನ ಓದದ, ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತ ಇತ್ತು. ಅವಂದ, ಇದನ್ನು ನಂಬಿ 60 ವರ್ಷ ನಾ ಭಕ್ತಿ ಮಾಡೀನಿ, ನಾಳಿನ ಅನ್ನಕ್ಕೆ ದಿಕ್ಕಿಲ್ಲ, ಇದನ್ನು ಸುಮ್ಮ ಬರ್ದಾರಂದ. ಕೆಂಪುಗೆರಿ ಎಳೆದು ಒಗದು ಬಿಟ್ಟ.
ಇಷ್ಟಾಗಾದ್ರಾಗ ಬೆಳಗಿನ ಜಾವದ 4 ಗಂಟೆ ಆಯ್ತು. ಆ ಸಂತ ಗಂಗಾ ನದಿಯ ಸ್ನಾನಕ್ಕೆ ಹೋದ. ಸ್ನಾನಕ್ಕೆ ಆ ಸಂತ ಗಂಗಾ ನದಿಯ ಸ್ನಾನಕ್ಕೆ ಹೋಗ್ಯಾನೆ. ಅಂತ ಆ 4 ಗಂಟೆಯ ಸಮಯದೊಳಗ ಒಬ್ಬ ಯಜಮಾನ ಇವನ ಮನೆಯ ಬಾಗಿಲವನ ಬಡಿಯುತ್ತಾನೆ. ಹೆಂಡತಿ ಅಂತಾಳೆ, ನನ್ನ ಗಂಡ ದಿನ 6-7 ಗಂಟೆಗೆ ಧ್ಯಾನ ಪೂಜೆ ಮಾಡಿ ಬರ್ತಿದ್ದ, ಯಾಕೆ ಬಂದ ಅಂತ ಬಾಗಿಲ ತೆಗಿತಾಳೆ. ಸಂತ ಬಂದಿಲ್ಲ, ವಯಸ್ಸಾಗಿರುವ ಯಜಮಾನ. ಯಾವನೋ ಒಬ್ಬ ಯಜಮಾನ ವಯಸ್ಸು 80 ಆಗ್ಯಾವಿ, ತಲೆ ಮೇಲೆ ದೊಡ್ಡ ಗಂಟನ್ನು ಹೊತ್ತಾನೆ, ಬಾಯೊಳಗೆಲ್ಲ ರಕ್ತ ಬರಾಕತ್ಯಾದ, ಬಾಯೊಳಗಿನ ರಕ್ತ ಎಲ್ಲ ಅಂಗಿ ಮೇಲೆ ಬಿದ್ದಾದೆ. ಆ ಬಂದಿರುವ ಯಜಮಾನಗ ಈ ಸಂತನ ಹೆಂಡತಿ ಕೇಳ್ತಾಳ, ಯಪ್ಪ ನೀವು ಯಾರು, ಯಪ್ಪ ನೀವು ಯಾರು ಅಂದಳು. ಆ ಬಂದ ಯಜಮಾನ ಹೇಳ್ತಾನೆ, ಯವ ನಿಮ್ಮ ಪತಿದೇವರ ಆಳು ಮನುಷ್ಯನ, ನಿನ್ನ ಗಂಡನ ಯಜಮಾನನ ಆಳು ಮನುಷ್ಯನ. ಆಳು ಮನುಷ್ಯ ಇರಲ್ಯಾಕೆಪ್ಪ, ಬಾಯಾಗ ರಕ್ತ ಯಾಕೆ ಬಂದಾದ, ಇದು ಏನು ಹೈರಾಣ ಆಗ್ಯದಿ? ಯವ ನಿಮ್ಮ ಯಜಮಾನ ನಿನ್ನೆ ಜರ ನಾ ಸಂತಿ ಮಾಡ್ಕೊಂಡು ಬರೋದ ತಡ ಆಗಿದಕ್ಕೆ ಬಾಯಿ ಮೇಲೆ ಹೊಡೆದಾರ, ಬಾಯಿ ತುಂಬ ರಕ್ತ ಆಗ್ಯದ ಅಂತೇಳಿ ತಲೆಯ ಮೇಲಿನ ಗಂಟ, ಕಿರಾಣಿಯ ಗಂಟ ಮನೆಯಾಗಿಟ್ಟ ಅವ ಹೋಗಿಬಿಟ್ಟ. ಈ ಸಂತ ಸಂಧ್ಯಾ ವಂದನೆಯನ್ನು ಮಾಡಿ ಮನೆಗೆ ಬರ್ತಾನೆ. ಯಾವಾಗ ಮನೆಗೆ ಬಂದ ನೋಡ್ತಾನ, ಅಡಿಗೆ ಸಾಮಾನೆಲ್ಲ ಬಿಚ್ಚಿಟ್ಟಾಳೆ ಹೆಂಡತಿ. ಯಾವಾಗ ಅಡಿಗೆ ಸಾಮಾನಿ ಬಿಚ್ಚಿಟ್ಟಾಳ, ಆಗ ಸಂತ ಹೆಂಡತಿಗೆ ಕೇಳ್ದ, ಇವೆಲ್ಲ ಎಲ್ಲಿಂದ ಬಂದಾವ, ಇವೆಲ್ಲ ಎಲ್ಲಿಂದ ಬಂದಾವ? ಹೆಂಡತಿ ಅಂತಾಳ, ಅವು ಎಲ್ಲಿಂದ ಯಾಕೆ ಬರಲ್ಲ, ದಯವೇ ಧರ್ಮದ ಮೂಲ. ನಿಮ್ಮ ಆಳ ಮನುಷ್ಯ ಜರ ಸಂತಿ ಮಾಡೋದು ತಡ ಆಗಿದ್ರೆ ಬಾಯಿ ಮೇಲೆ ಹೊಡೆದೇರಿ, ಬಾಯಿ ತುಂಬ ರಕ್ತ ಆಗ್ಯದ, ನಿಮಗೇನು ತಿಳಿಯಲ್ಲೇನಂದಳು. ಆ ಸಂತ ಅಂತಾನೆ, ನನ್ನ ಜೇಬಿನ್ಯಾಗ 5 ರೂಪಾಯಿ ಇಲ್ಲ, ನಾ ಯಾರಿಗೆ ಸಂತಿಗೆ ಕಳಿಸಿಲ್ಲ. ಹಾಗಾದರೆ ಬಂದ ಯಜಮಾನ ಯಾರು, ಅವನ ಬಾಯೊಳಗೆ ಯಾಕೆ ರಕ್ತ ಆಗಿತ್ತು ಅಂದ್ರೆ, ಯಾವ ಧರ್ಮ ಗ್ರಂಥಗಳ ಸುಳ್ಳ ಅಂತ ಏನು ಕೆಂಪಗೆರೆ ಎಳೆದಿದ್ದ ಭಗವಂತನ ಮುಖದ ಮೇಲೆ ಹೊಡೆದಂತಾಗಿತ್ತು ಅಂತ ಒಂದು ಕಥೆಯನ್ನು ಕೇಳ್ತೀವಿ ನಾವು. ಈ ಕಥೆಯ ಮೂಲ ಏನು ಅಂದ್ರೆ, ಭಕ್ತಿ ಇರುವಲ್ಲಿ ಭಗವಂತ ಇರ್ತಾನೆ ಅನ್ನೋದನ್ನು ನಾವು ಕಾಣ್ತಾ ಕಾಣ್ತಾ ಹೊರಟೀವಿ. ಇಂಥ ಹಲವಾರು ವಿಚಾರದ ಭಕ್ತಿಯ ಭಾವದೊಳಗೆ ಇರಬೇಕಾದ್ರೆ ಆ ತಾಯಿಗೆ ಆಗಲೇ ಒಂದು ಹೆಣ್ಣು ಮಗು ಆಗ್ತದ. ಹೆಣ್ಣು ಮಗು ಆದ ಗಳಿಗ್ಯಾಗ ಮನ್ಯಾಗ ಏನು ನಡೆಯುತ್ತದ ಅನ್ನೋ ಕಥೆ ನಂತರ ನಾವು ನೀವೆಲ್ಲ ನೋಡೋಣ. ಇವತ್ತಿನ ದಿನ ಈ ವೇದಿಕೆಗೆ ನೆರೆಯ ಗ್ರಾಮಗಳಿಂದ ಅತಿಥಿ ಮಹೋದಯರು ಬಂದಾರೆ.
ಅವರೆಲ್ಲರಿಗೆ ಒಂದಿಷ್ಟು ಶಾಲು ಸನ್ಮಾನ ಅತಿಥಿ ಸತ್ಕಾರ ಮಾಡುವಂಥ ಈ ಗ್ರಾಮದ ಸತ್ಪರಂಪರೆಯನ್ನಿಟ್ಟುಕೊಂಡ ಇವತ್ತಿನಿಂದ ದಿನಾಲು ಅತಿಥಿ ಮಹೋದಯರಿರ್ತಾರೆ. ಒಂದು 10 ನಿಮಿಷ ಆ ಅತಿಥಿ ಮಹೋದಯರನ್ನು ವೇದಿಕೆ ಕರೆದು ಶಾಲು ಸನ್ಮಾನಗಳ ನಂತರ ಮತ್ತೆ ಈ ಪುರಾಣದ ವಿಚಾರವನ್ನು ನಾವು ನೀವೆಲ್ಲ.